ನಮಸ್ಕಾರ ಗೆಳೆಯರೇ, ಇವತ್ತಿನ ಮಾರ್ಕೆಟು ಇದ್ದಕ್ಕಿದ್ದಂತೆ ಬಿದ್ದಿದ್ಯಾಕೆ, ಮತ್ತೆ ಮಿಡಲ್ನಲ್ಲಿ ಎದ್ದಿದ್ಯಾಕೆ, ಮತ್ತೆ ಕೆಳಗಡೆ ಬಿದ್ದಿದ್ಯಾಕೆ, ಇದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಮತ್ತು ನಾವು ನಿನ್ನೆ ಏನು ಡಿಸ್ಕಸ್ ಮಾಡಿದ್ದು ಅದನ್ನೆಲ್ಲ ಇವತ್ತು ವರ್ಕ್ ಆಗಿದೆಯಾ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. ನಿಮ್ಗೆ ಯಾರಿಗಾರು ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅನ್ನೋರಿದ್ದರೆ ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗಿ. ಇವತ್ತಿನ ಮಾರ್ಕೆಟ್ ನಮ್ದು ಏನಾಯ್ತಪ್ಪ ಅಂದರೆ, 4 ದಿನದಿಂದ ಸತತ ಏರಿಕೆ ಕಂಡು ಕೊನೆ ದಿನದಲ್ಲಿ ಕುಸಿತದಲ್ಲಿ ನಮಗೆ ಎಂಟು ಕೊಟ್ಟಿದೆ. ಸೊ ಇಷ್ಟೆಲ್ಲ ಆದ್ರೂ 4 ದಿನದಲ್ಲಿ ಏರಿಕೆ ಕಂಡು ಕೊನೆ ದಿನದಲ್ಲಿ ಮಾರ್ಕೆಟ್ ಬಿದ್ದರೂ ನಮಗೆ weekly for a weekly analysis ಪ್ರಕಾರ Sensex 0.8% ಏರಿಕೆ ಕೊಟ್ಟರೆ, ನಿಫ್ಟಿ 0.6% ಏರಿಕೆ ಕೊಟ್ಟಿದೆ. ಸೊ ಇಷ್ಟಕ್ಕೆಲ್ಲ ಈ ಮಾರ್ಕೆಟು ಎಲ್ಲ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಮಾಡ್ತಾ ಇತ್ತು. ಮತ್ತು ನಮ್ಮ ನಿಫ್ಟಿ ಅದು 26,100 ಮೇಲೆ ಬಂದು ಸ್ಟೇಬಲಾಗಿ ನಿಂತಿತ್ತು, 26,000 ಮೇಲೆ ಮೇಯ್ನಾಗಿ ಬಂದು ಸ್ಟೇಬಲಾಗಿ ನಿಂತಿದೆ. ಸೊ ಆದ್ರೂ ಇವತ್ತು ಮಾರ್ಕೆಟು ಕುಸಿಯೋಕ್ಕೆ ಏನು ಕಾರಣ, ಮತ್ತು ನಾವು ನಿನ್ನೆ ಏನೇನೆಲ್ಲ ಅನಾಲಿಸಿಸ್ ಮಾಡಿದ್ದು, ಸೊ ಅದನ್ನೆಲ್ಲ ನಾವು ಒಟ್ಟಾಗಿ ನೋಡೋಣ. ಸೊ ನಾನು ನಿನ್ನೆ ಹೇಳಿದ್ದೆ, ಮಾರ್ಕೆಟ್ ಏನಾದ್ರು ಫ್ಲಾಟಿಶ್ ಓಪನ್ ಆದರೆ ಈ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕೌಟಲ್ಲಿ ನೀವು ಈಸಿಯಾಗಿ ಒಂದು ಟ್ರೇಡ್ನ ಪ್ಲ್ಯಾನ್ ಮಾಡಿ, ಬಟ್ ಟಾರ್ಗೆಟ್ನ ಜಾಸ್ತಿ ದೂರ ಇಡೋಕ್ಕೆ ಹೋಗಬೇಡಿ. ಆಲ್ ಟೈಮ್ ಹೈ ಇರೋದ್ರಿಂದ ನಮಗೆ ಹಿಂದೆ ಯಾವುದು ಸ್ವಿಂಗ್ಸ್ ಇರಲ್ಲ, ನಾವು ಟಾರ್ಗೆಟ್ ಫಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಆಲ್ ಇಲ್ಲಿಂದ ಇಲ್ಲೇನಾದ್ರು ಮಾರ್ಕೆಟ್ ಓಪನ್ ಆದರೆ ಕರೆಕ್ಷನ್ ಬರ್ತವೆ, ಮತ್ತು ಇಲ್ಲಿಂದ ಕೆಳಗೆ ಬೀಳುತ್ತೆ ಅಂತ ಹೇಳಿದ್ದೆ. ಸೊ ಮಾರ್ಕೆಟು ಇವತ್ತು ಅಲ್ಲಿ ಓಪನ್ ಆಗಲಿಲ್ಲ. ಆದಮೇಲೆ ಮಾರ್ಕೆಟ್ ಏನಾದ್ರು ಫ್ಲ್ಯಾಟಿಶ್ ಓಪನ್ ಆದರೆ ಇಲ್ಲಿಂದ ಕರೆಕ್ಷನ್ ತೊಗೊಂಡು ಬೈಯಿಂಗ್ ಹೋಗುತ್ತೆ, ಇಲ್ಲಾಂದರೆ ಮತ್ತೆ ಇಲ್ಲಿಂದ ಬ್ರೇಕ್ಔಟ್ ತೊಗೊಂಡು ಕೆಳಗೆ ಬರುತ್ತೆ ಅಂತ ಹೇಳಿದ್ದೆ. ಸೊ ಅದು ಒಂದು ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಸೊ ನಾನು ನಿಮಗೆ ಪ್ರತಿದಿನ ಹೇಳ್ದಂಗೆ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕ್ಔಟಲ್ಲಿ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ, ನೀವು ಟ್ರೇಡ್ನ ಕ್ಲೋಸ್
ನೋಡಿ. ನೀವೇನೇ ಮಾಡೋದಿದ್ರೂ ಒಂದು ಸ್ಟ್ರಾಟರ್ಜಿ ಹೇಳ್ಕೊಡ್ತೀನಿ ಇವತ್ತು. ಯಾವುದು ನಮ್ಮದು 5 ಮಿನಿಟ್ಸ್ ಫಸ್ಟ್ ಕ್ಯಾಂಡಲ್ ಬರುತ್ತೆ, ಡಿಪೆಂಡ್ಸ್ ಆನ್ ಅದು, ಮತ್ತು ಡಿಪೆಂಡ್ಸ್ ಆನ್ ನಮ್ಮ ಸಪೋರ್ಟು ನಮ್ಮ ರೆಸಿಸ್ಟೆನ್ಸು. ಅದ್ರ ಪಕ್ಕ ಏನಾದರೂ ಬಂದರೆ ನೋಡಿ, ಈ ಥರ ಡಿಪೆಂಡ್ಸ್ ಆನ್ ನಮ್ಮ ಸಪೋರ್ಟು ರೆಸಿಸ್ಟೆನ್ಸ್ ಥರ ಬಂದರೆ ಇದ್ರ ಹೈ ಬ್ರೇಕ್ಔಟ್ ಮಾಡಿದಾಗ ಈ ಹೈ ಬ್ರೇಕ್ಔಟಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ, ಅಂದರೆ ನೀವು ಈ ಬ್ರೇಕ್ಔಟಲ್ಲಿ ಡಿಪೆಂಡ್ಸ್ ಆನ್ ಸಪೋರ್ಟು ರೆಸಿಸ್ಟೆನ್ಸ್ವರೆಗೆ ನಿಮ್ಮದೊಂದು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಅದೊಂದು ಟ್ರೇಡ್ ಹಿಟ್ಟಾಗುತ್ತೆ. ಇದೊಂದು ಇಂಟ್ರಡೇನ ಒಂದು ಸ್ಟ್ರಾಟಜಿ. ನಿಮ್ಗಿದ್ರ ಬಗ್ಗೆ ನಾನು ಕಂಪ್ಲೀಟ್ ವೀಡಿಯೋ ಮಾಡಿ ಹಾಕ್ಕೊಡ್ತೀನಿ. ಸೊ ಮತ್ತು ಇದ್ರ ಲೋ ಬ್ರೇಕ್ಔಟ್ ಮಾಡಿದ್ಮೇಲೆ ನೋಡಿ, ಫಸ್ಟ್ ಕ್ಯಾಂಡಲ್ ಇದು, ಇದ್ರ ಲೋ ಬ್ರೇಕ್ಔಟ್ ಮಾಡಿದ್ಮೇಲೆ ಮತ್ತೆ ಇಲ್ಲಿಂದ ಹೆಂಗೆ ಬಿದ್ದೈತೆ. ಸೊ ಇದು ಒಂದು 5 ನಿಮಿಷದ್ದು ಓಪನ್ ಆದ 5 ನಿಮಿಷದ್ದು first candle high, first candle low ಬ್ರೇಕ್ಔಟಲ್ಲಿ ನೀವೊಂದು ಈಸಿ ಟ್ರೇಡ್ ಎತ್ಕೋಬೋದು. ಸೊ ನಾವು ನಿನ್ನೆ ಇಲ್ಲಿಂದನೇ ಒಂದು ಈಸಿ ಟ್ರೇಡ್ ಎತ್ಕೊಂಡು ಇಲ್ಲಿಂದ ಇಲ್ಲಿಗೆ 15 ಪಾಯಿಂಟೇನೋ ನಾವು ಬುಕ್ ಮಾಡ್ಕೊಂಡ್ವಿ. ಅದು ನಮ್ಮ ಟೆಲಿಗ್ರಾಮಲ್ಲೂ ಪೋಸ್ಟ್ ಮಾಡಿದ್ದೀನಿ, ಮತ್ತು ನಮ್ಮ ಇವತ್ತು ನಾನು ಶಾರ್ಟ್ಸಲ್ಲೂ ಪೋಸ್ಟ್ ಮಾಡಿ ಹಾಕಿದ್ದೀನಿ. ಸೊ ಇದಾದಮೇಲೆ ನಾನಿನ್ಯಾವುದು ಗ್ರೂಪಲ್ಲಿ ಕೊಡೋಕ್ಕೆ ಹೋಗಲಿಲ್ಲ. ಸೊ ನಾನು ಪರ್ಸ್ನಲ್ ನಾನು ಟ್ರೇಡ್ ಮಾಡಿಕೊಂಡೆ, ಓಕೆನಾ? ಇಷ್ಟು ಡೀಟೇಲ್ಸ್ ಆದರೆ ನಾನು ನಿನ್ನೆ ಏನಂತ ಹೇಳಿದೆ, ಈ ಮಿಡಲ್ ಝೋನಲ್ಲಿ ನೀವು ಯಾರೂ ಟ್ರೇಡ್ ಮಾಡಬೇಡಿ. ಮಾರ್ಕೆಟ್ ಏನಾದ್ರು ಇಲ್ಲಿಗೆ ಬಂದರೆ ಈ ಮಿಡಲ್ ಝೋನಲ್ಲಿ ಯಾರೂ ಟ್ರೇಡ್ ಮಾಡಬೇಡಿ. If in case ನೀವು ಟ್ರೇಡ್ ಮಾಡ್ತೀನಿ ಅಂದರೆ 5ರಿಂದ 10 ಪಾಯಿಂಟ್ಗಷ್ಟೇ ಟ್ರೇಡ್ ಮಾಡಿ ಈ ಝೋನಲ್ಲಿ ಅಂತ ಹೇಳಿದ್ದೆ. ಸೊ ಮಾರ್ಕೆಟ್ ಏನಾದರೂ ನಾಳೆ ಗ್ಯಾಪ್ ಅಪ್ಪು ಗ್ಯಾಪ್ ಡೌನು ಆಗೋ ಚಾನ್ಸಸ್ ಏನಾದ್ರು ಇದ್ದರೆ, ಗ್ಯಾಪ್ ಅಪ್ ಆದರೆ ಮೇಲ್ಗಡೆ ಪ್ಲ್ಯಾನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಪುಟ್ ಸೈಡ್ ನೋಡಿ, ಯಾಕೆಂದರೆ ತುಂಬ ಹೈ ಆಫ್ ಹೈಯಲ್ಲಿದೆ ಮಾರ್ಕೆಟು ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇಲ್ಲಿ ಈ ಝೋನು ಮತ್ತು ಈ ಝೋನು ನೀವು ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದೆ. ಸೊ ಈ ಝೋನ್ ಬ್ರೇಕ್ಔಟ್ ಆದರೆ ನೋಡಿ, ಈ ಗ್ರೀನ್ ಕಲರ್ ಐತಲ್ಲ, ಇದು ನಮಗೆ retracement zone candle. Retracement zone candle ಅಂದರೆ ನಮಗೇನಪ್ಪ ಅಂದರೆ ಅದು ರಿವರ್ಸ್ ಇಲ್ಲಿಂದ ಮಾರ್ಕೆಟು ನೋಡಿ, ಈ ಹೈ ಬ್ರೇಕ್ ಮಾಡಿದರೆ ಮೇಕ್ ಹೋಗೋದು, ಈ ಲೋ ಬ್ರೇಕ್ ಮಾಡೈತೆ ಈ ಗ್ರೀನ್ ಕಲರ್ ಲೋನ. ಸೊ ಇಲ್ಲಿಂದ ನೀವು ಇಲ್ಲಿಂದ ಒಂದು ನೀವು ಟ್ರೇಡ್ ಎತ್ಕೋಬೋದಾಯಿತು ಇಲ್ಲಿಂದ ಇಲ್ಲಿವರೆಗೆ. ಏಕೆಂದರೆ ನಾನು ಆಲ್ರೆಡಿ ನಂದು ಇಲ್ಲಿ ಡಿಮ್ಯಾಂಡ್ ಝೋನ್ ಏನು, ಫೇರ್ ವ್ಯಾಲ್ಯೂ ಗ್ಯಾಪ್ ಏನು, ಆರ್ಡರ್ ಬ್ಲಾಕ್ ಝೋನ್ ಏನು ಅನ್ನೋದನ್ನು ನಾನು ಆಲೇ ಗುರ್ತು ಮಾಡ್ಕೊಂಡಿದ್ದೀನಿ. ಡಿಪೆಂಡ್ಸ್ ಆನ್ ಅದ್ರ ಮೇಲೆ ನಾನು ಟ್ರೇಡ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಈ ಬ್ರೇಕ್ಔಟಲ್ಲಿ ನೀವು ಟ್ರೇಡ್ ಎತ್ಕೊಳ್ಳಿ. ಇಲ್ಲಾಂದರೆ ಮತ್ತೆ ಈ ಬ್ರೇಕ್ಔಟಲ್ಲಿ ಈ ಮೇಲೆ ಬರುತ್ತಲ್ಲ, ಈ ಮೇಲೆ ಮತ್ತು ಇಲ್ಲಿಂದ ಕೆಳಗಡೆ ಕರೆಕ್ಷನ್ ತಗೊಂಡು ಮತ್ತೆ ಮೇಲೆ ಬರುತ್ತೆ ಮಾರ್ಕೆಟು. ಈ ಮೇಲೆ ಬಂದಾಗ ಈ ಸಪೋರ್ಟು ರೆಸಿಸ್ಟೆನ್ಸ್ ಇಂದ ಟ್ರೇಡ್ ತಗೊಂಡು ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್ ಇಟ್ಕೊಳ್ಳಿ. ಇದನ್ನು ಬ್ರೇಕ್ಔಟ್ ಮಾಡಿದ್ರೆ ಡಿಪೆಂಡ್ಸ್ ಆನ್ ಇಲ್ಲಿವರೆಗೆ ಫ್ಲಾಟಿಶ್ ಓಪನ್ ಆದಾಗ ಮಾರ್ಕೆಟ್ ಏನು ಮಾಡಬೇಕು ಅಂತ ಹೇಳಿದ್ನಲ್ಲ, ನೀವು ಅಲ್ಲಿವರೆಗೆ ಪ್ಲ್ಯಾನ್ ಮಾಡಿ ಅಂದಿದೆ. ನಾನು ಯಾವ ರೀತಿ ಹೇಳ್ಕೊಟ್ಟಿದ್ದೀನಿ ಆ್ಯಸ್ ಯೂಶ್ವಲ್ ಆಗಿ ಅದೇ ರೀತಿ ನಮ್ಮ ಮಾರ್ಕೆಟು ನಮಗೆ ಬಿಹೇವ್ ಮಾಡಿದೆ. ಸೊ ಇದಕ್ಕೆ ಹೇಳೋದು, ಯಾರೆಲ್ಲ ಇದ್ದೀರಿ ಅವರೆಲ್ಲ ನೋಡಿ, ನಾನೇನು ಪ್ರಿಡಿಕ್ಷನ್ ಕೊಡ್ತೀನಿ ಬೇಕಾದರೆ ನಂದು ನಿನ್ನೆ ವಿಡಿಯೋ ಇದೆ, ಹೋಗಿ ಚೆಕ್ ಮಾಡಿ ನಾನು ಏನಂತ ಹೇಳಿದೆ, ಮಾರ್ಕೆಟ್ ಯಾವ ರೀತಿ ವರ್ಕ್ ಆಗಿದೆ. ಸೊ ನಾನು ನಿನ್ನೆಲಿ ಸ್ವಲ್ಪ ನಾನು ಕೆಲಸದಲ್ಲಿ ಬ್ಯುಸಿ ಇದ್ದೆ. ಬ್ಯುಸಿ ಆಗಿರೋ ಟೈಮಲ್ಲಿ ಅವ್ರಿಗೆ ಗ್ರಾಫ್ನೇ ಹಾಕ್ಕೊಟ್ಬಿಟ್ಟಿದ್ದೆ, ಮಾರ್ಕೆಟು ಹಿಂಗೆ ಬಂದು ಇಲ್ಲಿಂದ ಹಿಂಗೆ ಹೋಗುತ್ತೆ ಅಂತ ನಾನು ನಿನ್ನೆ ವೀಡಿಯೋದಲ್ಲೂ ಅಪ್ಡೇಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಮಾಡೋವಂಥ ವೀಡಿಯೋ ನಿಮ್ಗೆ ವೀಡಿಯೋ ಆಗುತ್ತೆ, ಒಂದು ಎಲ್ಪ್ ಆಗುತ್ತೆ. ಯಾಕೆ ಎಲ್ಪ್ ಆಗುತ್ತೆ ಅಂದರೆ, ನಾನು ಸುಮ್ಮನೆ ಕತೆ ಪುರಾಣಗಳು ಹೇಳಲ್ಲ. ಇಲ್ಲಿ ಒಂದು ಸ್ಟ್ರಾಟರ್ಜಿ ಇಟ್ಕೊಂಡು depends on support, depends on resistance, depends on ನಮ್ಮ ಆರ್ಡರ್ ಬ್ಲ್ಯಾಕು, ಲಿಕ್ವಿಡಿಟಿ ಝೋನು, ಇದನ್ನೆಲ್ಲ ನೋಡಿಕೊಂಡು ನಾನು ಹೇಳೋದು. ಸೊ ನೀವು ಬೇಕಾದರೆ ತಗೊಳ್ಳಿ. ಇಷ್ಟು ನಿಫ್ಟಿ ಒಳಗಾಗಿದ್ದು. ಈ ನಿಫ್ಟಿ ಒಳಗಡೆ ನಾನು ಎಲ್ಲಿ ಟ್ರೇಡ್ ಮಾಡಿದೆ, ನಾನು ನಿನ್ನೆ ಇಲ್ಲೇ ಒಂದು ಇಲ್ಲಿ ಮಾರ್ಕೆಟ್ ಇಲ್ಲೆಲ್ಲ ಮೇಕೋಯ್ತಿತ್ತಲ್ಲ, ಇಲ್ಲಿ ಈ ಝೋನಲ್ಲಿ ಎಲ್ಲ ಇಲ್ಲಿ ಮೇಲ್ ಪ್ಲ್ಯಾನ್ ಮಾಡ್ತಾಯಿದ್ರೆ ನಾನು ಮಾತ್ರ ಇಲ್ಲಿ ಈ ಬ್ರೇಕೌಟ್ಗೆ ನಾನು ಇಲ್ಲಿಂದ ಇಲ್ಲಿವರೆಗೆ ಒಂದು ಪುಟ್ಟು ಟ್ರೇಡ್ನ ಈಸಿಯಾಗಿ ಎತ್ಕೊಂಡೆ, ನಾನು ಈಸಿಯಾಗಿ ಪ್ರಾಫಿಟ್ ಮಾಡಿಕೊಂಡೆ. ಸೊ ಇನ್ನು ಇಷ್ಟಾದಮೇಲೆ ನನ್ನ ಕೆಲಸದಲ್ಲಿ ಬ್ಯುಸಿ ಆದೆ, ನಾನು ಹೋಗೋಕ್ಕಾಗಲಿಲ್ಲ. ಇಷ್ಟು ನಿಫ್ಟಿಲಾಯಿತು. ಇದು ನಿಫ್ಟಿ 0.47%ಅಲ್ಲಿ ಕ್ಲೋಸ್ ಕೊಡ್ತು, 124 ಪಾಯಿಂಟ್ ನಮಗೆ ಮೈನಸ್ ಬಂತು. ಸೊ ಏನಕ್ಕೆ ಇಷ್ಟೆಲ್ಲ ಆಯಿತು ಅಂದರೆ, USದು job inflation data ವರದಿಗಿಂತ ಜಾಸ್ತಿ ಬಂದಿದ್ದು, ಅವ್ರಿಗೆ 4.4%ಅಷ್ಟು ಜಾಬ್ದು ಜಾಸ್ತಿ ಆಯಿತು ರೇಷಿಯೋ. ಮತ್ತು USದು Fed rate cut ಮಾಡೋದಿಲ್ಲ ಅಂತ ಒಂದು ವರದಿ ಬಂತು. ಸೊ ಅದಕ್ಕೊಂದಂಗಾಯಿತು. ಮತ್ತು AI bubble blast ಆಗೋ ಭೀತಿ ಐತೆ. ಸೊ ಇಷ್ಟು ಮೇನ್ ರೀಸನ್ನು ನಮ್ಮ ಮಾರ್ಕೆಟ್ಗೆ ಇವತ್ತು ಎಫೆಕ್ಟಿವ್ ಆಗೋಕ್ಕೆ. ಸೊ ಇಷ್ಟು ನಿಫ್ಟಿ ಚಾರ್ಟ್ ಆದರೆ, ಇನ್ನು ನಾವು sensex ಚಾರ್ಟ್ ಏನಂತ ನೋಡೋಣ. ನಾವು ಸೆನ್ಸೆಕ್ಸಲ್ಲಿ ಏನು ಡಿಸ್ಕಸ್ ಮಾಡಿದ್ವು, ನಾವು ಆ್ಯಸ್ ಯೂಶ್ವಲ್ ಆಗಿ ನೋಡಿ, ನೀವು ಯಾವುದೇ ಹೋಗಿ, ನಾನು ನಿಮ್ಗೊಂದು ಸ್ಟ್ರಾಟರ್ಜಿ ಹೇಳ್ಕೊಟ್ಟೆ, ಅಷ್ಟು ಡಿಪೆಂಡ್ಸ್ ಆನ್ ಸ್ಟ್ರಾಟರ್ಜಿಲೇ ವರ್ಕ್ ಆಗೋದು. ಈ ಫಸ್ಟ್ ಕ್ಯಾಂಡ್ಲು ನೋಡಿ, ಈ ಫಸ್ಟ್ ಕ್ಯಾಂಡ್ಲು I ಬ್ರೇಕೌಟಲ್ಲಿ ಈಸಿಯಾಗಿ ಒಂದು ಟ್ರೇಡ್ ಎತ್ಕೊಂಡ್ರೆ ಇಲ್ಲಿ ಗಂಟೆ ಒಂದು ಈಸಿಯಾಗಿ ನಿಮ್ಗೆ ಅಚೀವ್ಮೆಂಟ್ ಆಯ್ತಿತ್ತು. ಸೊ ನೋಡಿ, ನಾನು ನಿನ್ನೆ ಇದೊಂದು ಬ್ಲೂ ಕಲರ್ ಲೈನು ನೋಡಿ, ಇದೊಂದು ಬ್ಲೂ ಕಲರ್ ಲೈನು, ಇದೊಂದು ಬ್ಲೂ ಕಲರ್ ಲೈನ್ ಹಾಕಿದೆ. ಮಾರ್ಕೆಟ್ ಏನಾದರೂ ಇದರಿಂದ ಲೋ ಬ್ರೇಕೌಟ್ ಆದರೆ, ಈ ಲೋ ಬ್ರೇಕೌಟ್ ಆದರೆ ಪುಟ್ ಸೈಡು ನೀವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟು, ಇಲ್ಲಿಂದ ಇಲ್ಲಿವರೆಗೆ ಸೆಕೆಂಡ್ ಟಾರ್ಗೆಟ್ ಇಡಿ ಅಂತ. ನೋಡಿ, ಆ್ಯಸ್ ಯೂಶ್ವಲ್ ಆಗಿ ಹಾಗೆ ವರ್ಕ್ ಆಗಿದೆ. ಸೊ ಅದೇ ರೀತಿ ಇಲ್ಲ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿ ಇದನ್ನು ಬ್ರೇಕೌಟ್ ಮಾಡಿದರೆ ಈ ಒಂದು ರೆಡ್ ಕ್ಯಾಂಡ್ಲಿಗೆ ಒಂದೊಳ್ಳೆ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ, ಮತ್ತು ಅದನ್ನು ಬ್ರೇಕೌಟ್ ಮಾಡಿದ್ರೆ ನೆಕ್ಸ್ಟ್ ನೋಡಿ ಅಂತ ಹೇಳಿದ್ದೆ. ಸೊ ನೋಡಿ, ನಾನು ಏನಕ್ಕೆ ಪ್ರಿಡಿಕ್ಷನ್ ಕೊಟ್ಟಾಗ ಅದ್ರ ರೀತಿಯೇ ವರ್ಕ್ ಆಗುತ್ತೆ ಅಂದರೆ, ನಾನು ಆಗಲೇ ಹೇಳ್ದಂಗೆ ನಾನೊಂದು ಕಾನ್ಸೆಪ್ಟ್ ಇಲ್ಲದೆ, ಒಂದು ಸಬ್ಜೆಕ್ಟ್ ಇಲ್ಲದೆ ನಾನು ಯಾವುದು ಮಾತಾಡೋಕ್ಕೆ ಹೋಗಲ್ಲ. ಸೊ ಮಾತಾಡ್ತಿದ್ದೀನಿ ಅಂದರೆ ಅದಕ್ಕೆ ಒಂದು ಸಬ್ಜೆಕ್ಟ್ ಇರುತ್ತೆ, ಒಂದು ಟೆಕ್ನಿಕಲ್ ಪಾಯಿಂಟ್ ಇರುತ್ತೆ, ಸ್ಟ್ರಾಟರ್ಜಿ ಇರುತ್ತೆ. ಸೊ ಡಿಪೆಂಡ್ಸ್ ಆನ್ ಅದ್ರ ಮೇಲೇ ವರ್ಕ್ ಆಗಿದೆ. ಸೊ ನೋಡಿ, ನಾನು ಏನು ಹೇಳಿದೆ, ಆಮೇಲೆ ಇಲ್ಲಿಂದ ಇಲ್ಲಿವರೆಗೂ ಒಂದು ಟ್ರೇಡ್ ಪ್ಲ್ಯಾನ್ ಮಾಡ್ಕೊಳ್ಳಿ, ಇದು ಒಂದು target 1, target 2, target 3 ಅಂತ ಹೇಳಿದ್ದೆ. ನೋಡಿ, ಅದೇ ರೀತಿ ವರ್ಕ್ ಆಗಿದೆ. ಮತ್ತು ಇಲ್ಲಿ ಮಾರ್ಕೆಟ್ ಕರೆಕ್ಷನ್ ಬಂದಮೇಲೆ, ಈ ಕರೆಕ್ಷನ್ ಬಂದಮೇಲೆ ಮೇಕ್ ಹೋಗೋ ಚಾನ್ಸಸ್ ಇರುತ್ತೆ, ಅಲ್ಲಿಂದನೂ ತಗೊಳ್ಳಿ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಆಗಿದೆ. ಬೇಕಾದ್ರೆ ನನ್ನ ವೀಡಿಯೋ ಹೋಗಿ ನೋಡಿ ಪ್ರೀವಿಯಸ್ದು, ನಿಮಗೆ ಗೊತ್ತಾಗುತ್ತೆ. ಸೊ ನಾಳೆ ನಾನು ನಿಮ್ಗೊಂದು ಸ್ಟ್ರಾಟರ್ಜಿ ಬಗ್ಗೆ ವೀಡಿಯೋ ಮಾಡಾಕ್ತೀನಿ. ಇನ್ನು ಕ್ಯಾಂಡಲ್ ಸ್ಟಿಕ್ ತೊಂದು ಬಗ್ಗೆ ಮಾಡಬೇಕು, ಹಾಕ್ಕೊಡ್ತೀನಿ. ನಿಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತೆ, ಸೊ ನೀವು ಆರಾಮಾಗಿ ಕಲ್ತ್ಕೊಳ್ಳಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.